ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಹಲ್ಲೆಲೂಯ. ದೇವರು ನಮ್ಮ ಪ್ರಾರ್ಥನೆಗಳನ್ನು ಕೇಳುತ್ತಾ ಇದ್ದಾರೆ. ನಮ್ಮ ಜೀವನ, ನಮ್ಮ ಮಾರ್ಗವನ್ನು ಅವರು ಬಲ್ಲವರಾಗಿದ್ದಾರೆ. ನಮ್ಮ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳುವ ದೇವರಾಗಿದ್ದಾರೆ. ನಾವು ಯಾವ ಕಾರಣಕ್ಕೂ ಯಾವ ವಿಷಯಕ್ಕೂ ಸೈತಾನನ ಸುಳ್ಳಿಗೆ ನಾವು ಜಾಗ ಕೊಡದೆ, ಎಡ ಕೊಡದೆ, ಹಲ್ಲೆಲೂಯ, ಇಂದಿನ ಪರಿಸ್ಥಿತಿ ಎಷ್ಟೇ ಕಠಿಣವಾಗಿ, ಅಸಾಧ್ಯವಾಗಿ, ಯಾವ ಸುಳಿವು ಅಂದರೆ ಬದಲಾವಣೆಯ ಸುಳಿವು ಇಲ್ಲದೆ ಇದ್ದರೂ ಕೂಡ ಪರವಾಗಿಲ್ಲ, ನಾವು ಧೈರ್ಯದಿಂದ ಸೈತಾನನ ಎದುರಿಸಿ ನಿಲ್ಲುವಾಗ ಭಯಪಡದೆ ಧೈರ್ಯವಾಗಿರಬೇಕು. ಅನೇಕ ಸಾರಿ ಭಯ ನಮ್ಮ ಜೀವನದಲ್ಲಿ ಉರುಳಾಗಿರುತ್ತದೆ, ಭಯ ನಮ್ಮ ಜೀವನದಲ್ಲಿ ಅಡ್ಡಿಯಾಗಿರುತ್ತದೆ, ಭಯ ಅನೇಕ ಸಾರಿ ನಮ್ಮ ಆಶೀರ್ವಾದಗಳನ್ನು ತಡೆ ಮಾಡುತ್ತದೆ. ಸೊ ದೇವರು ನಮ್ಮನ್ನು ಪದೇ ಪದೇ ಭಯಪಡಬೇಡ, ಕಳವಳಗೊಳ್ಳಬೇಡ ಎಂಬುದಾಗಿ ನೋಡಿ, ಕಷ್ಟದ ಉಚ್ಚ ಕಟ್ಟ ಬರುವಾಗ, ಅಂದರೆ ಅತಿ ಉನ್ನತ ಸ್ಥಿತಿ, ನಮ್ಮ ಕಷ್ಟ, ನಮ್ಮ ಗೋಳು, ನಮ್ಮ ಕಣ್ಣೀರು ಮಿತಿಮೀರಿ ಹೋಗುವಾಗ ಅಥವಾ ತುಂಬ ಎತ್ತರವಾಗಿ ಬೆಳೆದಾಗ ನಾವು ಅನೇಕ ಸಾರಿ ಸೋತು ನಾವು ಬಳಲಿ ಹೋಗುತ್ತೇವೆ. ನಮಗೆ ಪ್ರಾರ್ಥನೆ ಮಾಡುವುದಕ್ಕೆ ಕೂಡ ಶಕ್ತಿ ಇಲ್ಲದೆ ಹೋಗಿಬಿಡುವ ಸಂದರ್ಭಗಳಲ್ಲಿ ನಾವು ಹಾದು ಹೋಗುತ್ತಾ ಇರಬಹುದು. ಆದರೆ ನಾವು ಒಂದನ್ನು ಜ್ಞಾಪಕ ಇಟ್ಟುಕೊಳ್ಳಬೇಕು, ದೇವರ ಆತ್ಮನು ನಮ್ಮ ಸಹಾಯಕನು, ದೇವರಾತ್ಮನು ನಮ್ಮನ್ನು ಬಲಪಡಿಸುವ ದೇವರು, ಧೈರ್ಯಪಡಿಸುವ ದೇವರಾಗಿದ್ದಾರೆ. ಇಲ್ಲಿ ಯೆಶಾಯನ ಗ್ರಂಥ 41ನೇ ಅಧ್ಯಾಯ 8, 9, 10 ವಾಕ್ಯಗಳನ್ನು ನಾವು ನೋಡುವಾಗ ಅಲ್ಲಿ ದೇವರು ಏನು ಹೇಳುತ್ತಾರೆ ನೋಡೋಣ. ನನ್ನ ಸೇವಕನಾದ ಇಸ್ರಾಯೇಲೇ, ನಾನು ಆದುಕೊಂಡ ಯಾಕೋಬೇ, ನನ್ನ ಸ್ನೇಹಿತನಾದ ಅಬ್ರಹಾಮನ ಸಂತತಿಯೇ, ನಾನು ಭೂಮಿಯ ಕಟ್ಟಕಡೆಯಲ್ಲಿ ಹಿಡಿದು ದಿಗಂತಗಳಿಂದ ಕರೆದ ಜನವೇ, ನೀನು ನನ್ನ ಸೇವಕನು, ನಾನು ನಿನ್ನನ್ನು ಆರಿಸಿಕೊಂಡೆನು, ತಳ್ಳಲಿಲ್ಲ ಎಂದು ನಾನು ಹೇಳಿ ಸಂಬೋಧಿಸಿದ ಪ್ರಜೆಯೇ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು, ನಿನಗೆ ಸಹಾಯ ಕೊಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ. ಹಲ್ಲೆಲೂಯ. ನೋಡಿ, ದೇವರು ಹೇಗೆಲ್ಲ ಅಡ್ರೆಸ್ ಮಾಡುತ್ತಾ ಇದ್ದಾನೆ. ತನ್ನ ಪ್ರಜೆಗಳು, ತನ್ನ ದಾಸನು, ತನ್ನ ಸೇವಕನು, ತನ್ನ ಸ್ನೇಹಿತನು, ಹಲ್ಲೆಲೂಯ, ಆತನ ಸಂತತಿಯವರು, ಆತನ ಮಕ್ಕಳು, ಆತನ ಸೇವಕರು ಎಂಬುದಾಗಿ ಎಲ್ಲ ಆತನು ನಮ್ಮನ್ನು ಕೈ ಹಿಡಿದು ದಿಗಂತಗಳಿಂದ ಕರೆದ ಜನ, ಆತನ ಸೇವಕರು, ಆತನ ಮಕ್ಕಳು, ತನ್ನಿಂದ ಆರಿಸಲ್ಪಟ್ಟವರು, ತಳ್ಳಲ್ಪಟ್ಟವರಲ್ಲ, ಆರಿಸಲ್ಪಟ್ಟವರು. ಹಲ್ಲೆಲೂಯ. ನಾವು ಯಾರು? ದೇವರಿಂದ ಆರಿಸಲ್ಪಟ್ಟವರು. ನಾವು ದೇವರನ್ನ ಆರಿಸಲಿಲ್ಲ.
ಈ ವರ್ಷದ ಕೊನೆಯಲ್ಲಿ ಯಾವುದೇ ರೀತಿಯಾದ ಕಷ್ಟ, ನನಗೆ ಗೊತ್ತು ಅನೇಕರು ಅನೇಕ ಸಮಸ್ಯೆಗಳಲ್ಲಿ ಇರಬಹುದು. ಬಟ್ ನೀವು ತಕ್ಕೊಳ್ಬೇಕಾದ ರೀತಿ ಏನಂದರೆ, ದೇವರು ನಿಮ್ಮನ್ನು ಪುಟಕ್ಕೆ ಹಾಕಿ ಶೋಧಿಸುವ ರೀತಿಯಲ್ಲಿ ನಿಮ್ಮನ್ನು ಶುದ್ಧಿ ಮಾಡುತ್ತಾ, ನಿಮ್ಮನ್ನು ಪರೀಕ್ಷೆಗೆ ಒಳಗು ಮಾಡುತ್ತಾ, ನಿಮ್ಮನ್ನು ರೂಪಾಂತರಗೊಳಿಸುತ್ತಾ ಇದ್ದಾನೆ. ಕಳೆದ ವಾರದಲ್ಲಿ ಇಬ್ಬರು ಮೂವರು ನನಗೆ ಫೋನ್ ಮಾಡಿ ಆಲೋಚನೆ ಕೇಳಿದಾಗ ಅವರಿಗೆ ಆಲೋಚನೆ ಹೇಳಿದ ಕಾರ್ಯಗಳು ಅದೇ. ದೇವರು ಅನೇಕರಿಗೆ ಆಲೋಚನೆಗಳನ್ನು ಕೊಡುತ್ತಾ ಇದ್ದಾರೆ. ನಿಮ್ಮ ಜೀವನವನ್ನು ಬದಲಿ ಮಾಡಲು, ರೂಪಾಂತರಗೊಳ್ಳಲು, ಒಂದು ಉನ್ನತ ಮಟ್ಟಕ್ಕೆ ಒಯ್ಯುವುದಕ್ಕೆ, ಹೊಸ ಕಾರ್ಯ ನಿಮ್ಮ ಜೀವನದಲ್ಲಿ ಪ್ರಾರಂಭ ಮಾಡುವುದಕ್ಕೆ ದೇವರು ನಿಮ್ಮನ್ನು ಸಿದ್ಧ ಮಾಡುತ್ತಾ ಇದ್ದಾರೆ. ಹಾಲೆಲೂಯ್ಯ. ದೇವರು ಹೇಳ್ತಾ ಇದ್ದಾರೆ, ಭಯಪಡಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳಬೇಡ, ಕಳವಳಗೊಳ್ಳಬೇಡ, ನಾನೇ ನಿನ್ನ ದೇವರು, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಹೌದು, ನನ್ನ ನೀತಿಯ ಧರ್ಮದ ಬಲಗೈಯಿಂದ ನಾನು ನಿನ್ನನ್ನು ವಹಿಸುತ್ತೇನೆ. I will lead you, I will help you, I will strengthen you. Therefore do not be afraid, do not be dismayed, do not be discouraged. ಈ ಶೋಧನೆ ಕಾಲ, ಈ ಒಂದು ಪರೀಕ್ಷೆಯ ಕಾಲದಲ್ಲಿ ನೀನು ಭಯಪಡಬೇಡ, ಕಳವಳಗೊಳ್ಳಬೇಡ. ಹಲ್ಲೆಲೂಯ್ಯ. ಪ್ರಾಬ್ಲಮ್ ಮೀರಿ ಹೋಗುತ್ತಾ ಇದೆ, ಪ್ರಾರ್ಥನೆಗೆ ಉತ್ತರ ಬರುತ್ತಾ ಇಲ್ಲವಲ್ಲ, ಉತ್ತರ ಬರುವ ಸುಳಿವು ಇಲ್ಲ. There is no sign of an answer from God. ದೇವರು ಮೌನವಾಗಿರುವ ಸಂದರ್ಭದಲ್ಲಿ ಇದ್ದೀರಾ, ಭಯಪಡಬೇಡ್ರಿ. ದೇವರು ಬಲ್ಲವರಾಗಿದ್ದಾರೆ. ದೇವರು ಹೇಳುತ್ತಾ ಇದ್ದಾರೆ, ಭಯಪಡಬೇಡ, ಕಳವಳಗೊಳ್ಳಬೇಡ. ಹಲ್ಲೆಲೂಯ್ಯ. ನಾನು ನಿನ್ನ ಸಹಾಯ ಮಾಡುವ ದೇವರು, ನಾನಿನ್ನು ತಳ್ಳಿಬಿಡಲಿಲ್ಲ. I have not forsaken you, but I have called you, I have chosen you. Hallelujah. Oh, you are the descendant of Abraham. You are, ನೀನು ಯಾಕೋಬ್ ವಂಶದವನು, ಅಬ್ರಹಾಮನ ಸಂತತಿ, ನಾನು ಆದುಕೊಂಡ ಪ್ರಜೆ ನೀನು, ನನ್ನ ಸೇವಕನು, ನನ್ನ ದಾಸನು, ನನ್ನ ಸ್ನೇಹಿತನು. Hallelujah. Thank you Lord. ಅಪ್ಪ, ಈ ಪದವಿ ಕೊಟ್ಟ ದೇವರು ನಿಮ್ಮನ್ನು ಕೈ ಬಿಡುವುದಿಲ್ಲ, ಎಂದಿಗೂ ಕೈ ಬಿಡುವುದಿಲ್ಲ, ಮೂಳಿಗಳು ಬಿಡುವುದಿಲ್ಲ. ನೀ ನದಿಗಳನ್ನು ದಾಟುವಾಗ ಭಯಪಡಬೇಡ, ಪರೀಕ್ಷೆಗೆ ಒಳಗಾಗುವಾಗ ಭಯಪಡಬೇಡ. ದೇವರು ಅದನ್ನೇ ಹೇಳುತ್ತಾ ಇದ್ದಾನೆ. ನೀನು ನದಿಯನ್ನು ದಾಟುತ್ತಾ ಇರಬಹುದು, ನೀನು ಭಯಪಡಬೇಡ, ನೀನು ಮುಳುಗುವುದಿಲ್ಲ. ನೀನು ಅಗ್ನಿಯನ್ನು ಮಾರ್ಗದಲ್ಲಿ ನಡೆಯುತ್ತಾ ಇರ್ಬೋದು, ನೀನು ಸುಟ್ಟು ಹೋಗುವುದಿಲ್ಲ. ಆದರ ಕಾರಣ ಭಯಪಡಬೇಡ. ಹಾಲೆಲೂಯ್ಯ. ಅವು ಅವಮಾನ ಬರುವ ಹಾಗೆ ಇರಬಹುದು, ಎಲ್ಲ ಅಪಮಾನದ ನೇರವಾಗಿರ್ಬೋದು. ಆದರೆ ದೇವರು ಹೇಳ್ತಾ ಇದ್ದಾನೆ, ಅಪಮಾನ ಹೊಂದುವುದಿಲ್ಲ, ಅದರಿಂದ ಅಪಮಾನವನ್ನು ಕುರಿತು ಭಯಪಡಬೇಡ. ಹಲ್ಲೆಲೂಯ್ಯ. ಶತ್ರುಗಳು ನಿನ್ನ ಸುತ್ತಲೂ ಇರಬಹುದು, ಆ ಶತ್ರುಗಳ ನಿಮಿತ್ತವಾಗಿ ಭಯಪಡಬೇಡ. ಹಾಲೆಲೂಯ್ಯ. ಯುದ್ಧಗಳನ್ನು ನೋಡಿ ಭಯಪಡಬೇಡ. ಯುದ್ಧ ಕಾಲದಲ್ಲಿ ನೀನಿದ್ದರೂ ನಾನು ನಿನಗೋಸ್ಕರ ಯುದ್ಧ ಮಾಡುವೆನು, ನಾನು ನಿನಗೋಸ್ಕರ ವಾಕ್ವಾಜ್ಯ ಮಾಡುವೆನೆಂಬುದಾಗಿ ದೇವರು ನಿನ್ನನ್ನು ಕಟ್ಟಳೆಗೊಡುತ್ತಾ ಇದ್ದಾನೆ. ಭಯಪಡಬೇಡ. ಹರಾಮ ಸಂದಲ ರಬಕಬ. ದೇವರೇ ನಿಮಗೆ ಸ್ತೋತ್ರಪ್ಪ. ಯಾರ್ಯಾರಿಂಥ ಕಳವಳದಲ್ಲಿ ಭಯದಲ್ಲಿದ್ದಾರಪ್ಪ, ಅನೇಕರಿಗೆ ಭಯ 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 ತೊಲಗಲಿ. ಆ ಭಯ, ಕಾರಣವಿಲ್ಲದ ಭಯ ತೊಲಗಲಿ. ಶತ್ರುಗಳನ್ನು ನೋಡಿ ಭಯ, ಪಾಪದ ಅರಿವು ಎಲ್ಲವೂ ತೊಲಗಲಿ ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ದೇವ ಜನರೇ, ದೇವ ಮಕ್ಕಳೇ, ದೇವರು ನಮ್ಮ ದೇವರು, ದೇವರು ನಮ್ಮ ತಂದೆಯಾಗಿದ್ದಾರೆ. ಅವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ, ತಳ್ಳಿ ಬಿಡಲಿಲ್ಲ, ಕೈ ಬಿಡಲಿಲ್ಲ, ಮರೆತು ಬಿಡಲಿಲ್ಲ. ಅದರಿಂದ ಭಯಪಡಬೇಡ, ಭಯಪಡದೆ ಕಳವಳಗೊಳ್ಳದೆ ಧೈರ್ಯವಾಗಿ ಎದುರಿಸೋಣ. ಏನೇ ಬಿರುಗಾಳಿ ಬೀಸಿದರೂ ದೇವರದನ್ನು ತಣ್ಣಗೆ ಮಾಡುತ್ತಾರೆ. ನಮ್ಮ ಶೋಧನೆ ಕಾಲ, ಪರೀಕ್ಷೆಯ ಕಾಲ, ಯುದ್ಧ ಕಾಲದಲ್ಲಿದ್ದರೆ ನಾವು ಧೈರ್ಯವಾಗಿ ನಿಂತುಕೊಳ್ಳೋಣ, ಧೈರ್ಯವಾಗಿ ಮುನ್ನಡೆಯೋಣ. ದೇವರು ನಮ್ಮ ಸಂಗಡ ನಮ್ಮ ಸಹಾಯ ಮಾಡುತ್ತಾರೆ. ಹಲ್ಲೆಲೂಯ. ತಮ್ಮ ಧರ್ಮದ ಬಲಗೈಯಿಂದ ನಮ್ಮನ್ನು ರಕ್ಷಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.